ವ್ಯಾಸಾಯ ವಿಷ್ಣುರೂಪಾಯ ವ್ಯಾಸರೂಪಾಯ ವಿಷ್ಣವೇ ನಮೋ ವೈ ಬ್ರಹ್ಮನಿಧಯೇ ವಾಸಿಷ್ಠಾಯ ನಮೋ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗಣೇಶಾಯ ನಮಃ. ಪ್ರಿಯ ವೀಕ್ಷಕರೇ, ನಿಮ್ಮಲ್ಲಿ ಕೃಷ್ಣಸ್ವಾಮಿಯ ಮಾಡುವ ಅನಂತ ನಮಸ್ಕಾರಗಳು. ಈ ದಿನ ನಾವು ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಗ್ರಹಗಳ ಗೋಚಾರವನ್ನು, ಸಂಚಾರವನ್ನು, ಹಬ್ಬಗಳನ್ನು, ತಿಂಗಳಿನ ರಾಶಿ ಫಲಗಳನ್ನು, ಭವಿಷ್ಯಗಳನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ವಕ್ರಿ ಗುರುವು ಮೇಷರಾಶಿಯಲ್ಲಿ ಮಾಸಪೂರ್ತಿ ಸಂಚರಿಸುತ್ತಾನೆ. ವಕ್ರಿ ಶನಿಯು ಕುಂಭದಲ್ಲಿದ್ದು ಮಾಸಪೂರ್ತಿ ಕುಂಭರಾಶಿಯಲ್ಲಿಯೇ ಸಂಚರಿಸುತ್ತಾನೆ. ನವೆಂಬರ್ ಹದಿನೈದರ ನಂತರ ಶನಿಯು ಕುಂಭರಾಶಿಯಲ್ಲಿ ವಕ್ರಗತಿಯನ್ನು ಬಿಟ್ಟು ರುಜುಗತಿಯಲ್ಲಿ ಮುಂದುವರಿಯುತ್ತಾನೆ. ಕುಜನು ಮಾಸಪೂರ್ತಿ ಕರ್ಕ ರಾಶಿಯಲ್ಲಿ ಸಂಚರಿಸುತ್ತಾನೆ. ರವಿಯು ತುಲಾರಾಶಿಯಲ್ಲಿದ್ದು ನವೆಂಬರ್ ಹದಿನಾರರ ನಂತರ ವೃಶ್ಚಿಕ ರಾಶಿಯನ್ನು ಪ್ರವೇಶ ಮಾಡುತ್ತಾನೆ. ರಾಹುವು ಮೀನರಾಶಿಯಲ್ಲಿ ಮುಂದುವರಿಯುತ್ತಾನೆ. ಕೇತುವು ಕನ್ಯಾ ರಾಶಿಯಲ್ಲಿ ಮುಂದುವರಿಯುತ್ತಾನೆ. ಶುಕ್ರನು ವೃಶ್ಚಿಕ ರಾಶಿಯಲ್ಲಿದ್ದು ನವೆಂಬರ್ ಏಳರ ನಂತರ ಧನುರಾಶಿಯನ್ನು ಪ್ರವೇಶ ಮಾಡುತ್ತಾನೆ. ಬುಧನು ವೃಶ್ಚಿಕ ರಾಶಿಯಲ್ಲಿ ಇದ್ದು ಇಪ್ಪತ್ತಾರು ನವೆಂಬರ್ ನಂತರ ವೃಶ್ಚಿಕ ರಾಶಿಯಲ್ಲಿಯೇ ವಕ್ರಗತಿಯನ್ನು ಪಡೆಯುತ್ತಾನೆ. ಈ ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ತಿಂಗಳಲ್ಲಿ ವಿಶೇಷ ದಿನಗಳು. ನವೆಂಬರ್ ಒಂದು ಶುಕ್ರವಾರ ಆಶ್ವಯುಜ ಬಹುಳ ಅಮಾವಾಸ್ಯೆ ಮತ್ತು ಕನ್ನಡ ರಾಜ್ಯೋತ್ಸವ. ನವೆಂಬರ್ ಹದಿನೈದು ಶುಕ್ರವಾರ ಕಾರ್ತೀಕ ಶುದ್ಧ ಪೌರ್ಣಿಮೆ. ನವೆಂಬರ್ ಒಂದು ಶುಕ್ರವಾರ ದೀಪಾವಳಿ ಅಮಾವಾಸ್ಯೆ ಮತ್ತು ಬಲೀಂದ್ರ ಪೂಜೆ. ನವೆಂಬರ್ ಎರಡು ಶನಿವಾರ ಬಲಿಪಾಡ್ಯಮಿ, ದೀಪಾವಳಿ ಹಬ್ಬ, ವಿಕ್ರಮ ಶಕಾರಂಭ, ಮಹಾವೀರ ಶಕ ಆರಂಭ. ನವೆಂಬರ್ ಹದಿಮೂರು ಬುಧವಾರ ಉತ್ಥಾನ ದ್ವಾದಶಿ ಮತ್ತು ತುಳಸಿ ಪೂಜಾ. ನವೆಂಬರ್ ಹದಿನೆಂಟು ಸೋಮವಾರ ಕನಕದಾಸ ಜಯಂತಿ. ನವೆಂಬರ್ ಇಪ್ಪತ್ತೆಂಟು ಗುರುವಾರ ಶ್ರೀ ಧನ್ವಂತರಿ ಜಯಂತಿ. ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕೆಲವು ವಿಶೇಷ ದಿನಗಳನ್ನು ತಿಳಿದುಕೊಂಡೆವು. ಇನ್ನು ಮುಂದೆ ಹನ್ನೆರಡು ರಾಶಿಗಳ ತಿಂಗಳ ಭವಿಷ್ಯವನ್ನು ತಿಳಿಯೋಣ.
ಮೇಷರಾಶಿ. ದ್ವಿತೀಯದಲ್ಲಿ ಗುರು ವಕ್ರಿಯಾಗಿ ಕುಟುಂಬ ಸೌಖ್ಯ, ಧನಾನುಕೂಲ, ಶತ್ರು ನಿಗ್ರಹ ಇತ್ಯಾದಿ ಶುಭ ಫಲಗಳನ್ನು ಕೊಡುವನು. ಲಾಭಸ್ಥಾನದಲ್ಲಿ ಮಾರ್ಗಿ ಶನಿಯಿಂದ ಮಿತ್ರಲಾಭವು ಕಾರ್ಯಾನುಕೂಲವೂ ಕಂಡುಬರುವುದು. ಚತುರ್ಥದಲ್ಲಿ ಕುಜನು ಬಂದಿರುವುದರಿಂದ ವಾಹನಗಳಿಂದ ಎಚ್ಚರಿಕೆಯಿಂದಿರುವುದು ಲೇಸು. ವಾಹನ ಸಂಚಾಲನೆಯಲ್ಲಿಯೂ ಜಾಗರೂಕತೆ ವಹಿಸಿ. ಆರೋಗ್ಯ ಸ್ಥಿತಿ ಮಧ್ಯಮ ರೀತಿಯಲ್ಲಿ ಇರುವುದು. ಶತ್ರುಗಳನ್ನು ನೀವು ಪರಾಜಯಗೊಳಿಸುವಿರಿ. ಕೆಲವು ಆಕಸ್ಮಿಕ ಒಳ್ಳೆಯ ಅವಕಾಶಗಳು ಕೂಡಿ ಬರುತ್ತವೆ. ಈ ಅವಕಾಶಗಳನ್ನು ನೀವು ನಿಮ್ಮ ಜಾಣತನದಿಂದ ಬಳಕೆ ಮಾಡಿರಿ. ವೃಷಭ ರಾಶಿ. ರಾಶಿಯಲ್ಲಿಯೇ ಗುರುವು ವಕ್ರಿ ಆಗಿರುವುದರಿಂದ ಪರಿಸರದಲ್ಲಿ ಬದಲಾವಣೆ ಆದೀತು. ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಬದಲಾವಣೆಯನ್ನು ಗಮನಿಸಬಹುದು. ಹತ್ತಿರದ ಪ್ರಯಾಣಗಳಿಂದ ಬೇಸರ. ದಾಂಪತ್ಯ ಜೀವನದಲ್ಲಿ ಉತ್ತಮ ಸಾಮರಸ್ಯ ನಿಮ್ಮದಾಗುವುದು. ಬೇರೆ ಬೇರೆ ಮೂಲಗಳಿಂದ ನಿಮ್ಮ ಆದಾಯ ಹೆಚ್ಚುವುದು. ಕೋರ್ಟು ಕಚೇರಿ ವ್ಯವಹಾರಗಳಲ್ಲಿ ಹಿನ್ನಡೆ ಆಗುವ ಸಂಭವ ಇದೆ. ಹಾಗೆಯೇ ನಿಮ್ಮ ಆರೋಗ್ಯದ ಕಡೆಗೆ ಸ್ವಲ್ಪ ಜಾಗರೂಕರಾಗಿರಿ, ಗಮನವಿರಿಸಿ. ಮಿಥುನ ರಾಶಿ. ನೀವು ಪದೇ ಪದೇ ಮುಂಗೋಪಕ್ಕೆ ಒಳಗಾಗಿ ವ್ಯಕ್ತಿಗಳ ಜೊತೆ ವ್ಯರ್ಥ ವಾಗ್ವಾದದಲ್ಲಿ ಅದು ಕೊನೆಯಾಗಬಹುದು. ಇಂತಹ ವಿಷಯಗಳನ್ನು ಹುಷಾರಾಗಿ ನಿರ್ವಹಿಸಿ. ಅನಿರೀಕ್ಷಿತ ವ್ಯಕ್ತಿಗಳಿಂದ ಆಕಸ್ಮಿಕ ಸಹಾಯಗಳು ಒದಗಿ ಬರುತ್ತವೆ. ಬಂಧುವರ್ಗದವರಿಂದ ಶೋಕವಾರ್ತೆಗಳು ಬಂದೀತು, ತಯಾರಾಗಿರಿ. ನಿಮ್ಮ ಮಾಮೂಲು ಕಾರ್ಯಗಳು ನಿಧಾನವಾಗಿ ಮುಂದುವರಿಯುತ್ತವೆ. ಆರೋಗ್ಯವು ಮಧ್ಯಮ ರೀತಿಯಲ್ಲಿ ಇರುವುದು. ಕಟಕ ರಾಶಿ. ರಾಶಿಯಲ್ಲಿಯೇ ಕುಜನು ಇರುವುದರಿಂದ ಅನಾರೋಗ್ಯದಿಂದ ಕಿರಿಕಿರಿ ಸಂಭವ. ಲಾಭಸ್ಥಾನದ ವಕ್ರಿ ಗುರು, ಪಂಚಮ ಸ್ಥಾನದ ವಕ್ರಿ ಬುಧ ಇವರು ಧನಸಂಗ್ರಹವನ್ನು ಸೂಚಿಸುವನು. ದೂರ ಪ್ರಯಾಣಗಳಿಗೆ ಅನುಕೂಲವಿಲ್ಲ. ಹತ್ತಿರದ ಪ್ರಯಾಣಗಳಲ್ಲಿ ಸಾಧಾರಣ ಅನುಕೂಲ. ಅಷ್ಟಮ ಶನಿಯು ಅಕಾಲ ಭೋಜನವನ್ನು, ಸಂಸಾರದಲ್ಲಿ ವಿರಸವನ್ನು ಉಂಟು ಮಾಡುವನು. ಸಿಂಹರಾಶಿ. ರವಿಯು ನೀಚ ಸ್ಥಾನದಲ್ಲಿ ಬಂದಿರುವುದರಿಂದ ಅನವಶ್ಯಕ ಖರ್ಚುಗಳು ಉಂಟಾಗುತ್ತವೆ. ಅಲ್ಲಲ್ಲಿ ಬೆಂಕಿಯಿಂದ ಅಪಘಾತ ಸಂಭವ ಇದ್ದರೂ ಗುರುವು ದಶಮ ಸ್ಥಾನದಲ್ಲಿ ವಕ್ರಗತಿಯಲ್ಲಿ ಇದ್ದು ನಿಮ್ಮ ಕೆಲಸ ಕಾರ್ಯಗಳನ್ನು ಸುಸೂತ್ರವಾಗಿ ನಡೆಸಿಕೊಂಡು ಹೋಗುತ್ತಾನೆ. ಗೃಹಾಲಂಕಾರ ವಸ್ತುಗಳ ಖರೀದಿ, ಬಂಧುಗಳ ಭೇಟಿ ಸುಗಮವಾಗಿರುತ್ತೆ. ಸಂಗಾತಿಯ ಆರೋಗ್ಯವು ವೃದ್ಧಿಯಾಗುವುದು.
ಕನ್ಯಾ ರಾಶಿ. ಜನ್ಮರಾಶಿಯ ಕೇತುವಿನಿಂದ ಮತ್ತು ಸಪ್ತಮದ ರಾಹುವಿನಿಂದ ಆರೋಗ್ಯದಲ್ಲಿ ಸಣ್ಣ ಪ್ರಮಾಣದ ವ್ಯತ್ಯಾಸ ಆಗಬಹುದು. ಲಾಭಸ್ಥಾನದ ಕುಜ ಮತ್ತು ದ್ವಿತೀಯದ ರವಿ ಇರುವುದರಿಂದ ಸಾಧಾರಣ ಧನಲಾಭ ಉಂಟು. ತೃತೀಯದ ವಕ್ರೀಬುಧ ಮತ್ತು ಶುಕ್ರರ ಸಂಯೋಗದಿಂದ ಚಿನ್ನಾಭರಣ ಖರೀದಿ, ಅಲಂಕಾರ ವಸ್ತುಗಳ ಪ್ರಾಪ್ತಿ ಕಂಡುಬರುವುದು. ಷಷ್ಠದ ಶನಿಯು ರುಜುಗತಿಯಲ್ಲಿ ಇರುವುದರಿಂದ ಶತ್ರುಬಾಧಾ ನಿವಾರಣೆಯಾಗುವುದು. ಅಲ್ಲದೆ ಸಾಲ ಸೋಲಗಳು ನಿವಾರಣೆ ಆಗುತ್ತೆ. ತುಲಾರಾಶಿ. ಅಷ್ಟಮದ ಗುರು ಮತ್ತು ದ್ವಿತೀಯದ ಬುಧ ಶುಕ್ರರಿಂದ ನಿಮ್ಮ ಸಂಪತ್ತು ವೃದ್ಧಿಯಾಗುವುದು. ದಶಮ ಸ್ಥಾನದ ಕುಜನಿಂದ ಉದ್ಯೋಗದಲ್ಲಿ ಸಣ್ಣ ಬದಲಾವಣೆ ಇರುವುದು. ಪಂಚಮದ ಶನಿಯಿಂದ ಮಕ್ಕಳಿಗೆ ಕ್ಷೇಮ. ನಿಂತಿರುವ ಕೆಲಸಗಳ ಕೆಲಸಗಳು ಕಾರ್ಯಗಳು ಮುಂದುವರಿಯುತ್ತವೆ. ಸಂಪತ್ತು ಕಾರಣಾಂತರಗಳಿಂದ ಅಧಿಕವಾಗುತ್ತದೆ. ಆದರೆ ನಿಮ್ಮ ಸಾಮಾನ್ಯ ಆರೋಗ್ಯದಲ್ಲಿ ಏರಿಳಿತ ಉಂಟಾಗಬಹುದು. ಆರೋಗ್ಯ ವಿಚಾರದಲ್ಲಿ ನೀವು ಸ್ವಲ್ಪ ಹೆಚ್ಚಿನ ಜಾಗ್ರತೆಯನ್ನೇ ವಹಿಸಬೇಕು. ವೃಶ್ಚಿಕ ರಾಶಿಯ ಫಲಗಳು. ಜನ್ಮರಾಶಿಯಲ್ಲಿ ಬುಧ ಮತ್ತು ಶುಕ್ರರು ಹಾಗೂ ಸಪ್ತಮ ರಾಶಿಯಲ್ಲಿ ವಕ್ರಿ ಗುರುವು ಸ್ಥಿತನಾಗಿದ್ದು ನಿಮಗೆ ಉತ್ತಮ ಆರೋಗ್ಯವನ್ನು ಮನಃಶಾಂತಿಯನ್ನು ಕೊಡುತ್ತಾರೆ. ಆದರೆ ಬಂಧುವರ್ಗದವರ ಆಗುಹೋಗುಗಳ ಬಗ್ಗೆಯೂ ಕೂಡ ನೀವು ಎಚ್ಚರಿಕೆ ವಹಿಸಿದರೆ ಉತ್ತಮ. ಭಾಗ್ಯದಲ್ಲಿ ಕುಜನು ನೀಚನಾಗಿ ಬಂದಿರುವುದರಿಂದ ನಿಮ್ಮ ಕುಲದೇವತಾ ಸೇವೆ ಪ್ರಾರ್ಥನೆಗಳಿಂದ ಕಷ್ಟ ಪರಿಹಾರವಾಗುವುದು. ಕೇತುವು ಲಾಭಸ್ಥಾನದಲ್ಲಿ ಇರುವುದರಿಂದ ತ್ಯಾಜ್ಯ ಪದಾರ್ಥಗಳ ವಿಲೇವಾರಿಯಿಂದ ಲಾಭ ಸಂಭವ. ಧನುರಾಶಿ. ನಿಮ್ಮ ರಾಶಿಗೆ ಷಷ್ಠ ಭಾವದಲ್ಲಿ ವಕ್ರೀಗುರು ಬಂದಿದ್ದು ಶತ್ರುಗಳ ಬಾಧೆಯಿಂದ ನಿಮಗೆ ಬಿಡುಗಡೆ ಆಗುವುದು. ನೀವು ಮಾಡಿದ ಸಾಲಗಳ ಮರುಪಾವತಿ ಆಗುತ್ತದೆ. ಬೇರೆಯವರಿಗೆ ಸಾಲವಾಗಿ ಕೊಟ್ಟಿದ್ದಲ್ಲಿ ಅದು ವಾಪಸ್ಸು ಬರುವ ಯೋಗವಿದೆ. ನಿಮಗೆ ಪ್ರವಾಸ ಮಾಡುವ ಅನೇಕ ಅವಕಾಶಗಳು ಬಂದರೆ ಅದರಿಂದ ನಿಮಗೆ ಹೆಚ್ಚಿನ ಸಂತೋಷ ಸಿಗಲಾರದು. ವಾಹನಗಳಲ್ಲಿ ಪ್ರಯಾಣದಲ್ಲಿ ಜಾಗ್ರತೆ ವಹಿಸಿ. ನೀವು ಮಾಡುತ್ತಿರುವ ಉದ್ಯೋಗ ಕ್ಷೇತ್ರದಲ್ಲಿ ವಿಘ್ನಗಳು ಬಂದು ಕಾರ್ಯಗಳು ನಿಧಾನಗತಿಯಲ್ಲಿ ಮುಂದುವರಿಯುತ್ತವೆ. ಮಕರ ರಾಶಿ.
ನಿಮ್ಮ ರಾಶಿಗೆ ಲಾಭಸ್ಥಾನದಲ್ಲಿ ಬುಧ ರವಿ ಶುಕ್ರ ಸಂಯೋಗ ಇರುವುದರಿಂದ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿರುವುದು. ಆದರೆ ಸಪ್ತಮ ರಾಶಿಯಲ್ಲಿ ಕುಜನು ಬಂದಿದ್ದು ನಿಮಗೆ ಅಸಹನೆಯನ್ನು, ಆಗಾಗ ಮುಂಗೋಪವನ್ನು ಉಂಟು ಮಾಡುವನು. ನಿಮ್ಮ ಸಂಗಾತಿಯ ಆರೋಗ್ಯದ ಕಡೆಗೆ, ವ್ಯವಹಾರಗಳ ಕಡೆಗೆ ಗಮನಹರಿಸಿ. ಮಕ್ಕಳಿಗೆ ಮೇಲ್ಮೆಯುಂಟು. ಪ್ರವಾಸ ಮಾಡುವ ಅವಕಾಶವಿದೆ. ದೈವೀ ಕ್ಷೇತ್ರಗಳ ಸಂದರ್ಶನ ಯೋಗವಿದೆ. ಕುಂಭರಾಶಿ. ನಿಮ್ಮ ರಾಶಿಯಲ್ಲಿ ರಾಶ್ಯಾಧಿಪತಿ ಶನಿಯು ವಕ್ರಗತಿ ಕಳೆದು ಮಾರ್ಗಿಯಾಗಿದ್ದು ನಿಮ್ಮ ಆರೋಗ್ಯ ಸುಧಾರಿಸುತ್ತಾ ಬರುವುದು. ಚತುರ್ಥದ ವಕ್ರೀ ಗುರುವಿನಿಂದ ಬಂಧುವರ್ಗದವರು ನಿಮಗೆ ಅನುಕೂಲರಾಗಿರುತ್ತಾರೆ. ಆದರೆ ಶತ್ರುಸ್ಥಾನದಲ್ಲಿ ಕುಜನು, ಅಷ್ಟಮ ಸ್ಥಾನದಲ್ಲಿ ಕೇತುವು ಇದ್ದು ನಿಮಗೂ ಮತ್ತು ನಿಮ್ಮ ಸಂಗಾತಿಯವರಿಗೂ ಶತ್ರುಗಳಿಂದ ಅನೇಕ ವಿಧ ತೊಂದರೆಗಳು ಬರಬಹುದು. ನಿಮ್ಮ ಕುಲದೇವತಾ ಆರಾಧನೆಯಿಂದ ಅಥವಾ ಜಗನ್ಮಾತೆಯ ಅನುಗ್ರಹದಿಂದ ತೊಂದರೆಗಳು, ಕಷ್ಟಗಳು ನಿವಾರಣೆ. ಮೀನರಾಶಿ. ನಿಮ್ಮ ರಾಶಿಯ ಅಧಿಪತಿಯಾದ ಗುರುವು ಪರಾಕ್ರಮ ಸ್ಥಾನದಲ್ಲಿ ವಕ್ರಿ ಆಗಿರುವುದರಿಂದ ನಿಮಗೆ ಕಾರ್ಯನಿಮಿತ್ತವಾಗಿ ಪ್ರವಾಸವನ್ನು, ಪ್ರಯಾಣವನ್ನು ಸೂಚಿಸುತ್ತಾನೆ. ಜೊತೆಯಲ್ಲಿಯೇ ಅನೇಕ ವಿಧ ಮನೋವೇದನೆಯು, ಮನಸ್ಸಿಗೆ ಅಶಾಂತಿಯು ಕಂಡುಬರುತ್ತದೆ. ನಿಮ್ಮ ಆದಾಯದ ಮೂಲಗಳಲ್ಲಿ ತೊಂದರೆ ಕಂಡುಬರಬಹುದು. ಸ್ಥಳ ಬದಲಾವಣೆಯಿಂದ ನಿಮ್ಮ ದೈನಂದಿನ ಕಾರ್ಯಕ್ರಮಗಳಲ್ಲಿ ವ್ಯತ್ಯಾಸವಾಗಬಹುದು. ಎಂದರೆ ನಿದ್ರೆ, ಊಟ, ವಿಶ್ರಾಂತಿಗಳಲ್ಲಿ ತಾಳ ತಪ್ಪಬಹುದು. ಇದಕ್ಕೆ ಪರಿಹಾರ ತೊಂದರೆಗಳಿಗೆ ಅನುಗುಣವಾಗಿ ನಿಮ್ಮ ಕಾರ್ಯಕ್ರಮಗಳನ್ನು ರೂಪಿಸಿಕೊಳ್ಳಬೇಕು. ಯಾವುದಕ್ಕೂ ನಿಮ್ಮ ಕುಲದೈವದ ಪ್ರಾರ್ಥನೆ ಆರಾಧನೆಯಿಂದ ದೋಷ ನಿವಾರಣೆಯಾಗುವುದು. ಈಗ ಮೇಷಾದಿ ಹನ್ನೆರಡು ರಾಶಿಗಳ ಭವಿಷ್ಯವನ್ನು ತಿಳಿದುಕೊಂಡೆವು. ವೀಕ್ಷಕರೇ, ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮಾಸ ಭವಿಷ್ಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು. ಶುಭಮಸ್ತು. ಜೈ ಗುರುದೇವ್, ಜೈ ಗುರುದೇವ್, ಜೈ ಗುರುದೇವ್.